ಹಾಡು ಹಗಲೇ ಪಿಸ್ತೂಲನ್ನ ಹಿಡಿದು ಚಿನ್ನದ ಅಂಗಡಿಗೆ ನುಗ್ಗಿದ್ದಾರೆ ಖದೀಮ್ರು. ಕೈಯಲ್ಲಿ ಕಂಟ್ರಿ ಪಿಸ್ತೂಲನ್ನ ಹಿಡ್ಕೊಂಡು ಚಿನ್ನದ ಅಂಗಡಿಗೆ ನುಗ್ಗಿ ದರೋಡೆಗೆ ಯತ್ನ ಮಾಡಿದ್ದಾರೆ. ಹಾಡು ಹಗಲೇ ಪಿಸ್ತೂಲನ್ನ ಹಿಡಿದು ಚಿನ್ನದ ಅಂಗಡಿಗೆ ನುಗ್ಗಿದ್ದಾರೆ ಖದೀಮ್ರು. ಕೈಯಲ್ಲಿ ಕಂಟ್ರಿ ಪಿಸ್ತೂಲನ್ನ ಹಿಡ್ಕೊಂಡು ಚಿನ್ನದ ಅಂಗಡಿಗೆ ನುಗ್ಗಿ ದರೋಡೆ ಮಾಡೋದಕ್ಕೆ ಯತ್ನ ಮಾಡಿದ್ದಾರೆ. ಮೈ ಜುಮ್ ಅನ್ಸ್ತಿದೆ. ದರೋಡೆ ಯತ್ನದ ಸಿಸಿಟಿವಿ ದೃಶ್ಯ ನೋಡಿದ್ರೆ ಅಬ್ಬಾ ನೋಡಿ ಎಷ್ಟು ದಿಮಾಕಿರ್ಬೋದು ಅಂತ. ಇದು ತ್ರಿಮೂರ್ತಿ ಜ್ಯುವೆಲರ್ಸ್, ಅದಕ್ಕೆ ನುಗ್ಗಿ ದರೋಡೆಗೆ ಯತ್ನ ಮಾಡಿರುವಂತ ಗ್ಯಾಂಗ್ ಇದು. ಹೆಲ್ಮೆಟ್ ಮತ್ತು ಕ್ಯಾಪ್ ಅನ್ನ ಧರಿಸಿ ಅಂಗಡಿಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ ಕಳ್ಳರು. ಗನ್ನ ಹಿಡಿದು ಶಾಪ್ಗೆ ನುಗ್ತಿದ್ದಂತೆ ಅಂಗಡಿ ಮಾಲೀಕ ಓಡೋದಕ್ಕೆ ಯತ್ನ ಮಾಡಿದ್ದಾರೆ. ಗೊತ್ತಾಯ್ತು ಅಪ್ಪ ಯಾರು ಇವರು ಅಂತ. ಆತನ ಬಾಯಿ ಮುಚ್ಚಿ ಅಂಗಡಿಯ ಒಳಗೆ ಎಳೆದುಕೊಂಡು ಹೋಗಿದ್ದಾರೆ ಈ ಖತರ್ನಾಕ್ ಕಳ್ಳರು. ಮಾಲೀಕನಿಗೆ ಗನ್ನನ್ನ ತೋರಿಸಿ ದರೋಡೆಗೆ ಯತ್ನಿಸಿದ್ದಾರೆ. ಮಾಲೀಕ ಕಿರ್ಚಾಡ್ತಾ ಇದ್ದ ಆ ಸಂದರ್ಭದಲ್ಲಿ ಸಾರ್ವಜನಿಕರು ಎಲ್ಲ ಸೇರ್ತಾರೆ ಅನ್ನೋದಾಗಿ ಎಂಥ ಪ್ಲಾನ್ ಮಾಡಿದ್ದಾರೆ ನೋಡಿ. ಬೆಳಗಾವಿಯ ಅಥಣಿ ಪಟ್ಟಣದಲ್ಲಿ ಆಗಸ್ಟ್ ಇಪ್ಪತ್ತ ಆರರಂದು ನಡೆದಿದ್ದಂತ ಘಟನೆ ಈಗ ಬರ್ತಾ ಇದೆ. ಬಹಳಷ್ಟು ಅಪ್ಡೇಟ್ಸ್ ಗಳನ್ನ ಪಡ್ಕೊಳ್ತಾ ಇದೆ. ಎಸ್, ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಚಿಕ್ಕೋಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ತಲೆಗೆ ಹೆಲ್ಮೆಟ್ ಅನ್ನ ಹಾಕೊಂಡು ಆ ಕೈ ನೋಡ್ಬೋದು ನೋಡಿ, ಗನ್ನಿದೆ ಕೈಯಲ್ಲಿ, ನೀಟಾಗಿ ಎಂಟ್ರಿ ಕೊಡ್ತಾರೆ ಖತರ್ನಾಕ್ ಕಳ್ಳರು. ಗೊತ್ತಾಗ್ತಿದ್ದಂತೆ ಎಸ್ಕೇಪ್ ಆಗೋದಕ್ಕೆ ನೋಡ್ತಾರೆ ನೋಡಿ. ಆ ಬಾಯಿ ಮುಚ್ಕೊಂಡಿದಾರಲ್ಲ, ಬಾಯೆಲ್ಲ ಮುಚ್ಕೊಂಡು ಹೆಂಗ್ ಹಿಂಸೆ ಕೊಡ್ತಿದಾರಲ್ಲ ಮಾಲೀಕರವರು, ಅವ್ರಿಗೆ ಗೊತ್ತಾಗುತ್ತೆ ಕೈಯಲ್ಲಿ ಗನ್ನಿದೆ, ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಹಿಡಿದು ಒಳಗಡೆ ಎಳ್ಕೊಂಡು ಬಂದು ಕೈಯಲ್ಲಿ ಗನ್ ಹಿಡ್ಕೊಂಡು ಹಾಡು ಹಗಲೇ ರಾಜಾರೋಷವಾಗಿ ಎಂಟ್ರಿ ಕೊಡ್ತಾರೆ ನೋಡಿ, ಭಯಾನೂ ಇಲ್ದಂಗೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಒಂದ್ ಜೀವ ಕೂಡ ಹೋಗೋದು. ತಲೆಗೆ ಹೆಲ್ಮೆಟ್ಟು ಕ್ಯಾಪ್ ಅನ್ನ ಧರಿಸ್ಕೊಂಡು ಅಂಗಡಿ ಒಳಗೆ ಬರ್ತಾರೆ, ಕೈಯಲ್ಲಿ ಗನ್ನು. ಇದು ನೋಡ್ತಿದ್ದಂತೆ ನೋಡಿ ನೀಟಾಗಿ ಬರ್ತಾರೆ ನೋಡಿ, ಅಲ್ಲೇ ಗನ್ನನ್ನ ಸರಿಯಾಗಿ ಕಂಟ್ರಿ ಪಿಸ್ತೂಲ್ ಅದು. ಮಾಲೀಕ ಅಲ್ಲೇ ಇರ್ತಾರೆ, ಯಾರೋ ಬಂದಿರ್ಬೇಕು ಅಂತ ಇಬ್ರು ಬರ್ತಾರೆ. ಒಬ್ರು ಹೆಲ್ಮೆಟ್ ಹಿಂಗಿಂಗ್ ಏನೋ ತೋರಿಸ್ದಂಗ್ ಮಾಡ್ತಾನೆ. ಆ ತಕ್ಷಣ ಕೈಯಲ್ಲಿ ಮೊಬೈಲ್ ಹಿಡ್ಕೊಂತಾರೆ, ಏನೋ ಸ್ವಲ್ಪ ಮಿಸ್ಸಿಂಗ್ ಆಗಿದೆಯಲ್ಲ ಅಂತ ಅನುಮಾನ ಬರುತ್ತೆ. ತಕ್ಷಣ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೋಡ್ತಾರೆ. ಆ ಬಾಯಿ ಎಲ್ಲ ಗಟ್ಟಿಯಾಗಿ ಅವ್ರನ್ನ ಹಿಡಿದು ಇನ್ನೇನು ಅವ್ರು ಕಿರ್ಚಿದಂತ ಸಂದರ್ಭದಲ್ಲಿ ಸಾರ್ವಜನಿಕರು ಬರ್ತಾರೆ, ನಾವು ಫೇಲ್ ಆಗ್ತೀವಿ, ನಾವು ಸಿಕ್ಕಾಕೊಂತೀವಿ ಅಂತ ಗೊತ್ತಾಗ್ತಿದ್ದಂತೆ ಕಾಲ್ ಕೀಳ್ತಾರೆ. ಬಾಯಿ ಮುಚ್ಚಿ ಅಂಗಡಿಯ ಒಳಗಡೆ ಎಳ್ಕೊಂಡು ಬರ್ತಾರೆ. ಹಾಡು ಹಗಲೇ ರಾತ್ರಿ ಎಲ್ಲ ಯಾವಾಗ ಕಿರ್ಚೋದಕ್ಕೆ ಶುರು ಆಗ್ತಾರೆ ಮಾಲೀಕರು, ಆ ಸಂದರ್ಭದಲ್ಲಿ ಜನ ಎಲ್ಲ ಬರ್ತಾರೆ, ಹಗಲೊತ್ತು ಬೇರೆ, ಇಲ್ಲಾದ್ರೂ ನಾವು ಸಿಕ್ಕಾಕೊಂತೀವಿ ಅನ್ನೋದಾಗಿ ಕಾಲ್ ಕಿತ್ತಿದ್ದಾರೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ ಈ ಘಟನೆ.
ಆಗಸ್ಟ್ ಇಪ್ಪತ್ತೊಂದ ಆರರ ಆಗಿರುವಂತಹ ಘಟನೆ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಜೊತೆಲಿ ಈಗ ಬಹಳಷ್ಟು ಭಯ ಬೀಳಿಸ್ತಾ ಇದೆ ಈ ಘಟನೆ. ನೋಡಿ ಹೆಂಗ್ ಎಂಟ್ರಿ ಕೊಟ್ಟಿದ್ದಾರೆ, ಯಾರು ಭಯಾನೂ ಇಲ್ಲದೆ. ಅಂಗಡಿಯಲ್ಲಿ ಒಬ್ಬರೇ ಇರ್ತಾರೆ ಓನರ್ ಅವರು, ಮೊಬೈಲ್ ಯೂಸ್ ಮಾಡ್ಕೊಂಡು ಅಲ್ಲಿ ಕ್ಯಾಶ್ ಕೌಂಟರ್ ಹತ್ರ ಇರ್ತಾರೆ. ಕಂಟ್ರಿ ಪಿಸ್ತೂಲ್ ಸಮೇತ ಐದು ಜನ ಆರೋಪಿಗಳ ಬಂಧನ ಆಗಿದೆ. ಅಥಣಿಯ ಪೊಲೀಸರಿಂದ ಎರಡು ಕಂಟ್ರಿ ಪಿಸ್ತೂಲ್, ಏಳು ಜೀವಂತ ಗುಂಡನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಐವರು ಆರೋಪಿಗಳನ್ನ ಬಂಧಿಸಿ ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಬೆಳಗಾವಿಯ ಎಸ್ಪಿ ಭೀಮಾಶಂಕರ ಗುಳೇದವರು ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಿದ್ದಾರೆ. ಪ್ರಕರಣ ಗಂಭೀರವಾಗಿ ನಾವು ಪರಿಗಣಿಸಿ ಆರೋಪಿ ಪತ್ತೆಗೆ ಶೋಧ ಮಾಡಿದ್ವಿ. ವಿಜಯ್ ಜಾವದ್, ಯಶವಂತ್ ಓಂಕಾರ್ ಸೇರಿ ಐದು ಜನ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದೀವಿ. ಆರೋಪಿಗಳು ಕೃತ್ಯಕ್ಕೆ ಬಳಸಿದಂತಹ ಕಾರು, ಹಣವನ್ನ ಜಪ್ತಿ ಮಾಡಿದೀವಿ. ಜೊತೆಯಲ್ಲಿ ಆರೋಪಿ ಬಂಧನದ ವೇಳೆ ವಿಜಯ್ ಬಳಿ ಎರಡು ಬಂದೂಕು, ಏಳು ಸುತ್ತಿನ ಬುಲೆಟ್ ಪತ್ತೆಯಾಗಿದೆ. ವಿಜಯ್ ಮೇಲೆ ಹನ್ನೊಂದು ಪ್ರಕರಣಗಳು ದಾಖಲಾಗಿವೆ. ಮಧ್ಯಪ್ರದೇಶದಿಂದ ಕಂಟ್ರಿ ಪಿಸ್ತೂಲ ಬಂದಿರುವಂತ ಮಾಹಿತಿ ಕೂಡ ಇದೆಯಂತೆ ನೋಡಿ. ಕಂಟ್ರಿ ಪಿಸ್ತೂಲ ಹೇಗೆ ಬರ್ತೀವಿ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತೀವಿ ಅನ್ನೋದಾಗಿ ಎಸ್ ಪಿ ಹೇಳಿದ್ದಾರೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ದುರ್ದುಂಡಯ್ಯ. ದುರ್ದುಂಡಯ್ಯ, ನೋಡಿ ಎಂತ ಪ್ರಕರಣ ನೋಡಿ, ಆ ದೃಶ್ಯ ನೋಡ್ತಿದ್ರೆ ಮೈ ಜುಮ್ ಅನ್ನತ್ತೆ. ಜೊತೆಲಿ ಈ ಆರೋಪಿಗಳ ಹಿನ್ನೆಲೆ ಏನು, ಅವ್ರನ್ನ ಯಾವ ರೀತಿಯಾಗಿ ಪೊಲೀಸರು ಕೆಟ್ಟಾಕ್ ಬೀಳಿಸ್ತಾರೆ, ಹೇಗ್ ನಡೀತು ಪೊಲೀಸರ ಕಾರ್ಯಾಚರಣೆ ಅಂತ?
ಹೌದು ಅಖಿಲೇಶ್, ಏನಂತಂದ್ರೆ ಒಂದು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಒಂದು ಭಯಾನಕ ಒಂದು ಘಟನೆ ನಡೆದಿದೆ ಅಂತಾನೆ ಹೇಳಬಹುದು. ಆಗಸ್ಟ್ ಇಪ್ಪತ್ತಾರರಂದು ಒಂದು ಹಾಡು ಹಗಲೇ ಒಂದು ಮಧ್ಯಾಹ್ನದ ವೇಳೆಗೆ ಒಂದು ಅಥಣಿ ಪಟ್ಟಣದ ಒಂದು ಜ್ಯುವೆಲರಿ ಶಾಪ್ಗೆ ಒಂದು ಖದೀಮರು ನುಗ್ಗುತ್ತಾರೆ. ಅವರಿಗೆ ಏನಂತಂದ್ರೆ ಅಲ್ಲೇ ಜ್ಯುವೆಲರಿ ಶಾಪ್ ದಲ್ಲಿ ಇರ್ತಕ್ಕಂತ ಒಂದು ಮಾಲೀಕರಿಗೆ ಒಂದು ಗನ್ನನ್ನು ತೋರಿಸಿ, ಹಾಡಾಗಲೇ ಹೆಲ್ಮೆಟ್ ಧರಿಸಿ ಬಂದಿರತಕ್ಕಂತ ಖದೀಮರು ಒಂದು ಗನ್ನನ್ನು ತೋರಿಸಿ ಅಲ್ಲಿರ್ತಕ್ಕಂತ ಆಭರಣಗಳನ್ನು ಕದಿಯಲು ಪ್ರಯತ್ನ ಮಾಡ್ತಾರೆ. ಆದ್ರೆ ಕೂಡಲೇ ಅಲ್ಲಿರ್ತಕ್ಕಂತ ಒಂದು ಆ ಮಾಲೀಕ ಎಚ್ಚೆತ್ತುಕೊಂಡು ಹೊರಗಿನವರಿಗೆ ಒಂದು ಕೂಗನ್ನು ಹೊಡೆದು ಅಲ್ಲಿಂದ ಅಲ್ಲಿಂದ ತಪ್ಪಿಸಿಕೊಂಡು ಪರಾರಿಯಾಗಲು <clears throat> ಓಡಿ ಹೋಗಲು ಯತ್ನಿಸುತ್ತಾನೆ. ಜನ ಕೂಡ ಅಲ್ಲಿಂದ ಆ ಘಟನೆಯನ್ನು ನೋಡಿದ ತಕ್ಷಣ ಕಳ್ಳರನ್ನು ಹಿಡಿಯಲು ಮುಂದಾದಾಗ ಕೂಡಲೇ ಆತರು ಅಲ್ಲಿಂದ ಪರಾರಿಯಾಗಿ ತಪ್ಪಿಸಿಕೊಂಡು ಹೋಗಿರ್ತಾರೆ. ಇದೇ ರೀತಿಯಾಗಿ ಕದೀಮರು ಮಹಾರಾಷ್ಟ್ರದಿಂದ ಬಂದಿರತಕ್ಕಂತ ಕೆಲವೊಂದು ಐದು ಜನ ಕದೀಮರು ಮೂಲತಃ ಮಹಾರಾಷ್ಟ್ರದವರು.
ಹ್ಮ್
ಇವರು ವಿವಿಧ ಕಡೆ ಜಿಲ್ಲೆಯಲ್ಲಿ ವಿವಿಧ ಕಡೆ ಏನಂತಂದ್ರೆ ಒಂದು ಸರಗಳತನ, ಮನೆ, ದೇವಸ್ಥಾನ, ಮಹಿಳೆಯರಲ್ಲಿ ಮಹಿಳೆಯರ ಕೊರಳಲ್ಲಿ ಧರಿಸ್ತಕ್ಕ ಧರಿಸಿರ್ತಕ್ಕಂಥ ಆಭರಣಗಳನ್ನು ಖದೀಮರು ಕಳ್ಳತನ ಮಾಡಿರ್ತಾರೆ. ಇದೇ ಒಂದು ಜಾಲವನ್ನು ಬೆನ್ನಟ್ಟಿ ಬೆನ್ನಟ್ಟಿದಂತ ಅಥಣಿ ಪೊಲೀಸರು ಕೂಡ ಈಗಾಗಲೇ ಆಲ್ರೆಡಿ ಕಳ್ಳರನ್ನು ಐದು ಜನ ಒಂದು ಕಳ್ಳರನ್ನು ಸೆರೆ ಹಿಡಿದಿದ್ದಾರೆ. ಈಗಾಗಲೇ ಅವರಿಂದ ಒಂದು ಅಪಾರ ಪ್ರಮಾಣದ ಒಂದು ಚಿನ್ನಾಭರಣ ಹಾಗೂ ಒಂದು ಕಂಟ್ರಿ ಪಿಸ್ತೂಲ್ ಕಂಟ್ರಿ ಪಿಸ್ತೂಲ್ ಅನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಈಗ ಆಲ್ರೆಡಿ ಅವರ ಕಂಟ್ರಿ ಪಿಸ್ತೂಲ್ ಕೂಡ ಅವರಿಗೆ ಹೇಗೆ ಸಿಕ್ತು, ಎಲ್ಲಿಂದ ಬಂತು ಎಂಬ ಆ ಮೂಲವನ್ನು ಕೂಡ ಈಗ ಆಲ್ರೆಡಿ ಪೊಲೀಸರು ಕೂಡ ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇವರ ಕಾರ್ಯಕ್ಕೆ ಬೆಳಗಾವಿ ಎಸ್ ಪಿ ಅವರು ಕೂಡ ಒಂದು ಶ್ಲಾಘನೀಯ ವ್ಯಕ್ತವನ್ನು ಪಡಿಸಿದ್ದಾರೆ. Akhilesh.
Okay, thank you Durdundaiah ತಮ್ಮೆಲ್ಲ ಮಾಹಿತಿಗೆ. ಎಸ್, ಇದೇ ವಿಚಾರವಾಗಿ ಎಸ್ ಪಿ ಭೀಮಶಂಕರ್ ಅವರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಏನು ಹೇಳಿದ್ದಾರೆ ಅಂತ.
ಇಪ್ಪತ್ತಾರು ಆಗಸ್ಟ್ರಂದು ನಮ್ಮ ಅದೇ ಅಥಣಿ ನಗರದಲ್ಲಿ ಮತ್ತೊಂದು ಪ್ರಕರಣ ಆಗಿತ್ತು. ಹಾಡಹಗಲೇ ಮಧ್ಯಾಹ್ನ ಒಂದು ಇಬ್ಬರು ಜನ ತ್ರಿಮೂರ್ತಿ ಜ್ಯುವೆಲರ್ಸ್ ಅಂಗಡಿಗೆ ನುಗ್ಗಿಬಿಟ್ಟು ಅಲ್ಲಿ ಒಂದು ಬಂದೂಕನ್ನು ತೋರಿಸ್ಬಿಟ್ಟು ಸುಲಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ದಿನ ಹಾಡಹಗಲೇ ಇದ್ದಿದ್ದರಿಂದ ಕೆಲವೊಂದಿಷ್ಟು ಜನರಿಗೆ ಈ ಇವರು ಇಬ್ಬರು ವೆಪನ್ ಇಟ್ಕೊಂಡು ಒಳಗಡೆ ಅವರೆಲ್ಲ ಪೂರ್ತಿ ಮಾಸ್ಕ್ ಹಾಕ್ಕೊಂಡಿದ್ರು. ಅವ್ರು ನೋಡಿದ ತಕ್ಷಣ ಜನ ಬಂದು ಸ್ವಲ್ಪ ಅಲ್ಲಿ ಗದ್ದಲ ಮಾಡಿದಾಗ ಇವರು ತಕ್ಷಣ ಅಲ್ಲಿ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿ ಓಡಿ ಹೋದರು. ಆ ಒಂದು ಪ್ರಕರಣವನ್ನು ಕೂಡ ನಮ್ಮ ಅಥಣಿ ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಈ ಆರೋಪಿಗಳನ್ನ ಪತ್ತೆಗೆ ತಂಡಗಳನ್ನ ರಚಿಸಿ ಕೆಲಸ ಮಾಡ್ತಾಯಿದ್ರು. ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನು, ಆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ಬಂಧಿಸಲಿಕ್ಕೆ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ವಿಜಯ್ ಜಾವೀರ್ ಮೂವತ್ತ್ಮೂರು ವರ್ಷ, ಇವನು ಈಚಲ್ ಕರಂಜಿಯವನು, ಜೊತೆಗೆ ಯಶವಂತ್ ಓಂಕಾರ್ ಇಪ್ಪತ್ನಾಲ್ಕು ವರ್ಷ, ಇವನು ಕೂಡ ಇವನು ತಾಸ್ಗಾಂವ್ ಸಾಂಗ್ಲಿ ಜಿಲ್ಲೆಯವನು. ಇವರಿಬ್ಬರನ್ನ ಈಗ ಆಲ್ರೆಡಿ ನಾವು ಪ್ರಕರಣದಲ್ಲಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇನ್ನೂ ಮೂರು ಜನರನ್ನ ನಿನ್ನೆ ರಾತ್ರಿ ನಮ್ಮ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಅದರಲ್ಲಿ ಹನುಮಂತ್ ವಾಂಡ್ರೆ ಇಪ್ಪತ್ತೆಂಟು ವರ್ಷ, ತಾಸ್ಗಾಂವ್ ಸಾಂಗ್ಲಿ ಅವನು, ಸೂರಜ್ ಬುದಾವಲೆ ಇಪ್ಪತ್ತೈದು ವರ್ಷ, ಹತ್ಕಣ್ಗಲೆ ಕೊಲ್ಹಾಪುರ್ನವನು, ಭರತ್ ಚಂದ್ರಕಾಂತ್ ಕಾಟ್ಕರ್ ಮೂವತ್ತೊಂಬತ್ತು ವರ್ಷ, ಇವನು ಮಾಳಾವ್ ಅಂತ ಹೇಳಿ ಸಾಂಗ್ಲಿ ಜಿಲ್ಲೆಯವನು.